ಇವತ್ತು ನನ್ನ ಮಗಳದ್ದು ಇದು ತೆಗಿಲಿಕ್ಕೆ ಕೈಗೆ ಹಾಕಿ ಉಂಟಲ್ಲ ಅದು, ಅದಕ್ಕೆ ನನ್ನ ಮಗನ್ನು ನೋಡಿ ಅವಸ್ಥೆ. ಅವನಿಗೆ ಅದರಲ್ಲಿ ಏನೋ ಮಾಡಬೇಕಂತೆ, ಡ್ರಾಯಿಂಗ್ ಏನೋ ಸಿಗ್ನೇಚರ್ ಎಲ್ಲ ಮಾಡಲಿ ಇರ್ನ ಒಂಜಿ ಮಾಡ್ತೇನೆ ಅಂತೇಳಿ ಹೊರಟಿದ್ದಾನೆ.
ಎನ್ನ ಪಿಕ್ಚರ್. ಅಮ್ಮ, ಎನ್ನ ಪಿಕ್ಚರ್.
ಎಂಜು ಆ್ಯಪಲ್ ಹೇಗೆ ಟ್ಯೂಷನ್ಗೆ ಅವನಿಗೆ ಹೊತ್ತಾಗ್ತದೆ. ಕಲರ್ ಕೊರ್ರೆಂಡ ಅವಸ್ಥೆನೆ.
ಅದು ರೆಡ್.
ಇದು ದಿವೋನು ಬೇರೆ ಡಾಕ್ಟ್ರೇ.
ಅದು ರೆಡ್ ಕಲರ್ ಇರಲಿಲ್ಲ, ಅದಕ್ಕೆ ಆರೆಂಜ್ ಹಾಕಿದ್ದು.
ಏ, ಒಂದು ಸಾರಿ ಕೊಡ್ತು ಸರಿ.
ಅವು ಮಲ್ಲೇಜಿ ಇತ್ತೆ ಒಂಜಿ ಒಟ್ಟಾಗಿ ಮಾಡು ತುಕ.
ಹನಿ ದಿನಿ ದೆಪ್ಪುಂಡು ಖುಷಿ ಆವೊಂದುಂಡು ಅವು ದೆತ್ತಿ ಪೆಟ್ಟಿಗೆ ದಾದ ಮನ್ಪುಡು ಆಸೆ ಉಂಡು.
ಸೈಕಲ್.
ಎಕ್ಸಸೈಸ್ ಎಕ್ಸಸೈಸ್.
ಓ ದೇವರೇ, ಅವು ದೆತ್ತಿದ ಸೈಕಲ್ ಪೂರ ಬಿಡ್ರೆಜ್ಜಿ.
ಒಂದು ಸೈಕಲ್ ಅತ್ತೆ.
ಅವಳಿಗೆ ಅಲೆಗವು ಮಸ್ತ್ ಕಿರ್ಮುಂಡುಗೆ ಕೈತೊಲೈ ಪಾಪ. ಐಕಾಲ್.
ಮಿತ್ತು ತಿರ್ತ ಅಂಚ ಪೂರ ಮನ್ಪುಕಂದ ಎಕ್ಸಸೈಸ್ ಮನ್ಪುಗ.
ಅಲೆಗ್ ಒಂದು ದಾದ ಮಸ್ತ್ ಕಿರ್ಮೊಂದಿತ್ತು ನಾವು ಕೈ ಉಲೈ. ಐಕಾಲ್ ಪನ್ಪುನ ಮುಂದೆಂದು ಎತ್ತಿ ಪೆಟ್ಟಿಗೆ ಒಂಚೂರು ಕಿರ್ಂಬುವೆ ಅಮ್ಮ ಶೋಕು ಕೈನ ಪನೊಂದುಂಡು ಬಾಲೆ.
ಒಂದು ಕಾಯಿ ಕುಕ್ಕು ತುಕ ತುಕ.
ದಾದ ಪೂರ ಮಲ್ಪುವೇನ ದೇವರೇ, ಯಾವ ಮಾರಯ್ಯ ಡಾಕ್ಟರ್ ತೆಲಿಪೇರು ತೂದು.
ತೆಲಿಪೊಡು.
ಏಯ್ ದಾದು ಪಕ್ಕಡೆ ಗೀಚ್ ಗೀಚ್ ಮಾಡೋಚ್ಚಿ.
ಪಾಡೋಡು.
ಸೈನ್ ಮಾಡು ಮರೆ ಒಂಜಿ. ಗೀಚು ಬೊರ್ಚಿ ಶಾನು, ಗೀಚು ಪಾಡ್ನು ಬೊರ್ಚಿ.
ಗೀಚು ಬೋಡು.
ಶಾನ ನಂದಕ್ಕೆ ಒಂಚೂರು ಸರಿ ಬಾರ್ಲೆ.
ಅವು ಮಲ್ಲೆಜ್ಜಿ. ಸೈನ್ ಮಾಡು ಇನ್ನೊಂಜಿ ಡೇಟ್ ಡೇಟ್ ಬರೇ ಒಂದು ಏಪ ಈ ತಾರೀಕು ದೆತ್ತಿನ ದಿನದ ಡೇಟ್ ಮಾಡು.
ಓ ಸೈನಾ.
ಆತಿಜಿ.
ಚಿನ್ನ ಸೈನ್ಯ ಹೆಕ್.
ತುಕ ತುಕ ತುಕ. ಇನ್ನು ಡೇಟ್ ಎತ್ತು ಎಣ್ಮ ಏಳು.
7 7 7 11 25 25 ಸರಿ ಆಯ್ತು ಜೋ. She ಗೀಚೊಚ್ಚಿ ಶಾನು.
ಇರೇ ಗೊತ್ತಾಪುಜಿ.
ನರಕ್ಕ ಶಾನು ಗೀಚಿಂಡ ಪೂರ.
ನರಕ ಬೋಡು ಅಂಚನೆ.
ಅವು ಕನಾತೆ ಕೊರಿಯರ್ಡ ಕೊನೋಲೆಂದು ಡಾಕ್ಟ್ರ್.
ಕೊರಡು.
ಅಪಗ ನಿಕ್ ಶೋಕ್ ಮಂತ್ ಮನ್ಪೆರೆ ಆಪುಜ ಚಿತ್ರ. ಯಾವ.
ಬೇತೆದಲ್ಲ ಚಿತ್ರ ಅನ್ಪೋಡು. ಗೊತ್ತಂಡು.
ಸ್ಕೂಲಿಂದ ಬಂದದಷ್ಟೇ. ಸ್ಕೂಲ್ ಬತ್ತಿನಾತೆ ಜೋಕುಲು. ಜೊತೆ ಬಯ್ಯಾನ ಬರ್ರೆ ಬಂತೇರು ಡಾಕ್ಟ್ರ್. ಚಾ.
ಅಮ್ಮ.
ದೆಪ್ಪೆರೆ ಪೋಪಿನಿ.
ಅಮ್ಮ, ಈಗ ಹಾರ್ಟ್ ಪೂರ ಮಂದಿ.
ಇದು ಮಂಗನ ಡ್ರಾಯಿಂಗ್.
ಅಮ್ಮ.
ಅಣ್ಣನ ಡ್ರಾಯಿಂಗ್ ಅವು.
ಮಂಗ ಮಂಗನ.
ಅವೇ ಶಾನು ಅಣ್ಣನ.
ಮಂಗ ಇದ್ದು ಡ್ರಾಯಿಂಗ್ ಇದು.
ಹೌದು, ಶಾನು ಅಣ್ಣನ. ಒಂದು ಶಾನು ತೇಟ್ ಐಟ್ ಬರೋ. This is Shushan ಅಂದ್. ಕೈ ಇಜ್ಜ ಮೈಕ್?
ಉಂಡು.
ಅಯ್ಯೋ ದೇವ್ರೇ, ಇದು ಸಹ ಇಂಥ ಅವಸ್ಥೆ ಸಹ ಉಂಟ ಎಲ್ಲಿಯಾದರೂ? ಇವಳ ಅವಸ್ಥೆ ನೋಡಿ. ಇದು ಅಣ್ಣ ಶಾನು.
ಅದು.
ಅದು ಶಾನು ಅಣ್ಣೆ.
ಅಲ್ಲ.
ಹಾ, ನಾನು ಅಲ್ಲಿ ಡಾಕ್ಟರ್ನಲ್ಲಿ ಹೋಗಿ ಹೇಳ್ತಾನೆ, ಇದು ಮಂಗ ಸುಶಾನ್ ಅಂತ, ನನ್ನ ಅಣ್ಣ ಅಂತ ಹೇಳ್ತಾನೆ ನಾನು.
ಅದು ಅನಿಕಲ್ಲ, ಅದು ನೀನೇ ಆಯ್ತಾ? ಅದರಲ್ಲಿ ಬರ್ದ್ರೂ ನೀನೇ, ಬರದಿದ್ರು ನೀನೇ.
ರಿಜಿಸ್ಟರ್ ಮಾಡಿ ಆಯ್ತು.
ಅಮ್ಮ ತುಂಬ.
ಬರಬೇಡ ಬರಬೇಡ, ನಮ ಗೊತ್ತುಂಡದ ಒಣ್ಣೆಂದು.
ಈ ದಾದೆಮ್ಮ ಈ.
ಇದು ಅಣ್ಣನ ಇದು ನಂಗೆ ಸುಮ್ಮನೆ ಹೆಸರು ಹಾಕಿದ್ದು ಆ?
ತುಳುಟು ಬರ್ತಿರ್ಲಿ, ತುಳುಟು ಸ್ಟಾರ್ಟ್ ಬಂದೆ, ತುಳುಟು ಬರ್ತಿರ್ಲಿ.
ಒಂದು ಒಂದು ಅಣ್ಣನವೇ ಎಣ್ಣ ಪುದರ್ ಪಡೆದ ಪೊಕ್ಕಡವೆ.
Thank full ಬುಡೋಡು.
ಯಾವ ಶಾನು?
ಇಜ್ಜಿ ಮಾ.
ಪೊರ್ತಾಯ್ ಜ ಪೋ ದಾಲ ತಿನ್ಪುಜಾರ ಪಂಜಿಗೆ.
ಬೇತೆ ದಾದನ್ಪುಗ ಹಾ.
ಬೇತೆ ಶಾನೂನ್ ಮನ್ಪು. ಒಂಜಿ ಫ್ರಾಕ್ ಬಾರ್ದು, ಹನಿ ಮನ್ಪು, ಫ್ರಾಕ್ ಬಾರ್ದು. ಮಂತೊಂದು ಪುಲೆ. ಯಾವ ಇಲ್ಲಿ ಕಾಫಿ ಮಾಡುವ ಅಂತೇಳಿ ಹಾಲಿಟ್ಟಿದ್ದೇನೆ ಬಿಸಿಗೆ. ಒಂದು ಉಂಡತೆ ತೆಕ್ಕರೆ, ತೆಕ್ಕರೆದ ಒಂಜಿ ಅಡ್ಡೆ ಮಲ್ತದೆ ಬಯ್ಯಾಗ ಜೋಕ್ಲೆ ತಿಂದರೆ. ಐತೊಟ್ಟಿಗೆ ಕಾಫಿ. ಇಂಕ್ಲೆನ ಕಾಫಿ, ಬೆಲ್ಲದ ಕಾಫಿ.
ಈಗ ಈಗ ನೋಡಿ.
ಕೈ ಕಾಲು ಕೈ ಕಾಲು
ಇಲ್ಲಿ ನೋಡಿ, ಅವ ಓಡ್ತಾ ಇದ್ದಾನೆ.
ಕೈ ಕಾಲು ತೊಳೆಯುವುದು ಬಿಟ್ಟು.
ಈಗ ಅಲ್ಲಿ ಅಮ್ಮ ಕಾಫಿ ಮಾಡ್ತಾ ಇದ್ದಾರೆ. ಈಗ ಅಲ್ಲಿ.
ನೀನು ಸಹ ಹೋಗ, ಕೈ ಕಾಲು ತೊಳೆದು ಬರ ಹೋಗ ಅನಿಕಾ.
ಇದು ನನಗೆ.
ಎಂತ ಉಂಟು?
ಜಲ್ಲಿ ಜಲ್ಲಿ ಹಾಗೆ ಉಂಟು.
ಎಂತದು?
ಹ್ಮ್.
ಇವಳಿಗಿದು ಫೇವ್ರೇಟ್ ತುಂಬ.
ನನಗೆ.
ಕೈ ಕಾಲು ತೊಳೆದು ಮುಖ ಒರೆಸ್ಲಿಕ್ಕೂ ಇಲ್ಲ, ಹಾಗೆ ತಿನ್ನುದೇ. ಇವನು ಸಹ ನೋಡಿ ಅಂತೆ ಬೇ ಮೋನೆ ಹೆಚ್ಚನು ಮಾರಯ್ಯ, ಮೋನೆ ನೀರು ಅರಿಯೊಂದುಂಟು ನರಕ. Coffee with this. ಈಗ ನಮಗೆ ಹೋಗ್ಲಿಕ್ಕುಂಟು ಕೈ ಬಿಚ್ಚಲಿಕ್ಕೆ. ನೋಡಿ ಕೈ ಅವಸ್ಥೆ. ತೆಗೆದರ್ಪ್ಲೆ ಕೈ ಚಿತ್ರ ನೋಡಿ. ಒಂದೇ ಲಕ್ಕ ಪತ್ಲೆ ಕೈ ಚಿತ್ತು ಪತ್ಲೆ.
ಇಲ್ಲಿ ನೋಡಿ, ಇದೊಂದು.
ಇಲ್ಲಿ ಒಂದು ನನ್ನ ಮಗ ಇದು.
ಅದು ಹಾನಿಕಂದ ಬರ್ದಾಯ್ತು.
ನನಗಂತ ಬರ್ದ್ರೆ ನೀ ಹೇಳಿದಾಗ ಅದು.
ಈಗೊಲಿ ಇದು ನನ್ನ ಅಣ್ಣನೇ, ಇದು ಎರಡು ಸಹ.
ಹಾಗಿದ್ರೆ
ಮತ್ತೆ ಇದು ಸಹ.
ಅಲ್ಲಿ ಹನಿಕಂತ ರಿಜಿಸ್ಟರ್ ಮಾಡಿ ಆಯ್ತು.
ರಿಜಿಸ್ಟರ್ ನೀನು ಮಾಡು, ನೀನು ಮಾಡಿದರೆ.
ರಿಜಿಸ್ಟ್ರೇಷನ್ ಆಯ್ತು.
ಓಯೇ.
ಹಾ, ಪೊಯ್.
ನನ್ನ ಮಗ ಟ್ಯೂಷನಿಗೆ, ನನ್ನ ಮಗಳು ಇದು ಡಾಕ್ಟರ್ ಹತ್ರ.
ಇಲ್ಲಾಂದ್ರೆ ನನ್ನನ್ನ ಕರ್ಕೊಂಡು ಹೋಗ್ತಿಲ್ಲ ಆಯ್ತು. ಇವತ್ತು ಎಂತ ಹಣ ಕರ್ಕೊಂಡು ಹೋದ್ರೆ ಹೆಂಗೆ ಅಂತ.
ತುಳುಟು ಸ್ಟಾರ್ಟ್ ಬಂದಿ ನಮ್ಮ ವ್ಲಾಗ್.
ಎಂಚ ಅಂದ್ರೆ ಗೊತ್ತು ಜಂಕ್.
ಏಪಲಲ್ಲ ಬುಡ್ದು ಪೋಪುಂಡು ರೆಸ್ಟ್ ಡಿಪ್ಪಡು ಲೆತ್ತೊಂಪು ಒಂದು ಇಜ್ಜಾಂಡ್.
ಹೊರನೆಲ್ಲ ತಂದ್ಕೋತೀನಿ ಕೋಡೆ ಮಾತ್ರ.
ಆಂಡ ಇನ್ನು ಟ್ಯೂಷನ್ ಪೋನಾಗಲ್ಲ ಎಲ್ಲ ತೊಂಪೋಡತ್ತೆ ಅಲ್ಪರ್ದೆಂಕು ಸೀದಾ ಮರ್ದದಡೆ ಪೋದು.
ಈಗಿನ ಹನಿಮೂಲ್ ಜೋಕಲ್ಲಿ.
ಕೈ ತೂಪದು ಬರ್ತೀನಿ ಅಂಚ.
ಅಪ್ಪ ದೆಪ್ಪೆರಜ್ಜಿ.
ದೆಪ್ಪೆರೆ ದೆಪ್ಪುಗ ಪಂತೇರು ಡಾಕ್ಟ್ರ್ ತೂಕ ದಾದ ಪಂತೇರಿಂದು ಪೂರ ಪತೊಂದೆ.
ಪಿನಿ ದೆಪ್ಪ ದೆಪ್ಪೆರಾಜಿಂಡ.
ಚೀಟಿ ಪೂರ ಪತೊಂದೆ.
ಅಮ್ಮ ದೆಪ್ಪೆರಾಜಿಂಡ.
ಎಕ್ಸ್ರೇ ಮನ್ಪೇರೆ ಗೊತ್ತುಜ್ಜಿ, ಓದು ಬತ್ತಿ ಬೊಕ್ಕ ಪಂತೇರು ಬಂದೇರಿಂದು. ಬಾಯ್ ಬಾಯ್.
ಇರು ವೈಪೆರೆಗ್ ಬಲ್ಲಿ ಕೈ ವೈಬ್ರೇಷನ್ ಹಾಕೊಂಡು ದಾಲಾಪುಜಿ, ಮೆಷಿನ್ ಸೌಂಡ್ ಇಪ್ಪುಂಡು ದಾಲಾಪುಜಿ, ಚೂರು ಬೆಚ್ಚಣ್ಣಿಗೆ ಮನುಡು ಕೈ ವೈಪೆರೆ ಬಲ್ಲಿ. Okay okay, done done.
ಅರ್ಥ ಆಂಡ ಬಣ್ಣ.
ಪೋಡೆಚ್ಚು.
ರಿಲ್ಯಾಕ್ಸ್. ಇದು ಬೇಗನೆ
ಹಾಂ.
ಇದು ಬೇಗರದಾಗಿ.
ಪೊಣ್ಣು ಪೋರ್ತು ಪೋತುಂಡು.
ಅಂದಮ್ಮು ಇದು ಪೋರ್ಟ್ ಬಾಯಿ.
ಏತ್ ರೇರ್ ಉಪ್ಪುಂಡತ, ಯಾನ್ ಫಸ್ಟ್ ಟೈಮ್ ತೂಪುನುಂದು. ದೆಪ್ಪುನೈನ್.
ಅಮ್ಮ, ಗುಡ್ ಮಾರ್ನಿಂಗ್.
ಮಾರ್ನಿಂಗ್.
ಏನು ಸ್ಕೂಲ್ ಬರ್ತಾರೆ?
ಹಾಂ.
ದಾದ ಸ್ಕೂಲ್ಗು? ಹ್ಞೂ, ಪ್ರಾಣಿ ಪಟ್ಟಣ ದಾದ ಬಂದಿರು? ದಾದ ಪಂಡಿಚೇರ? ಹ್ಞೂ.
ಅಲ್ಪ ಪೂರ ಲೂಸ್ ಆತನ ಅಂದದೆ.
ಹ್ಞೂ.
ಅಪ್ಪ ದೇವರೇ. ಇಷ್ಟೇ.
ಎಸ್, ಫೈನಲಿ ಅಮ್ಮನ ಕೈ ಜೈಲಿಂದ ಹೊರಗೆ.
ಕಿರ್ಮುಲೆ ಇತ್ತೆ ಕಿರ್ಮುಜ ಕೈ ಬಾರಿ ಕಿರ್ಮು ಅಂದುನ ತಿತ್ತಿ ಕಿರ್ಮುಲೆ.
ಅಮ್ಮು ಒಂದು ಬೇಕಿತ್ತೆ ಅಲ್ಲಿ ನಿಧಾನ ಮಾಡ್ಲಿಕ್ಕೆ ಸರ್ತ ಬೇರೆ.
ಮೆಲ್ಲ, ಅರ್ಜೆಂಟ್ ಮನ್ಪೆರಿಜ್ಜಿ.
ಮಡಿಪ್ಲೆ, ಮೆಲ್ಲ ಮಡಿಪ್ಲೆ. ಬೆನ್ನಜ್ಜ ಸ್ಟ್ರೈಟ್ ಅನ್ಬೇಕೆ, ಮೆಲ್ಲ ಮೆಲ್ಲ.
ಮೆಲ್ಲ, ಆರಾಮ್ಸೆ.
ಬೆನ್ನಜ್ಜ ಅಮ್ಮು. ಓ, ಚೂರು ಬಂದದ ಗಂಟೆ ಪಂಡ ಮೂಮೆಂಟ್ ಇಪ್ಪಜ್ಜಿದ.
ಅಂದು ಸುಮಾರು ದಿನ ಅಂಡೆ ಮೂಮೆಂಟ್ ಇಚ್ಚಂದೆ. ಹಬ್ಬ ಆಂಡೆ ಇಂಚಲ.
ಅಮ್ಮೇರ್ ನೋಡಿ ಈಗ ಒಂದು ಸುರು ಅಮ್ಮೇರ್ನ ಅವಸ್ಥೆ ಇತ್ತೇನೆ ಸುರು.
ಅಮ್ಮೇರೆ ಬೆನ್ ವಿಚಾರಣೆ ಇಜ್ಜೆರ್ ಬೋರ್ಡ್ ಬರೀ ಇಡುಂದುನ.
ಬರ್ಪುಣ್ಣ ಇಜ್ಜೆರ್.
ಕೈ ಬರ ಬಿಚ್ಚದನ ರೆಡಿ.
ಬೇನಂಡೆ ಬಂದ ತುಗೆ ಎದ್ದು ದಿನ ಆಯ್ತು ಒಂದು ಬಾಬನ ಬೇನಂಡೆ ಅಮ್ಮ ಜೆ.
ಚೂರು ದಿನ ಇಂಚೆನೆ ಪಾಡೋಡ ಅವತ್ತೆ ಮೋನಣ್ಣ.
ಮೋಣ ಮುಳು ಬಾತನ ಮೋಣ ಇಂದೇ ಮುಳು.
ಬಾಪ ಎಲ್ಲಿ ಬಾಪ ಒಂದು 15 ದಿನ ಒಂದು ತಿಂಗಳು.
ಇಂದೇ ಇಂದೇ ಮುಳು ಗಟ್ಟಿನು ಮೋಣ.
ಅವು ಗಟ್ಟಿಂಡು.
ಅದೇ.
ಅಂಕಿತ ಉಂಡ ಇಚ್ಚದು ಗೊತ್ತಾ?
ದಾದೆ ಉಂಡಚ್ಚಂದು?
ಬ್ಯಾಂಡೇಜ್.
ಬ್ಯಾಂಡೇಜ ಕೈಯ?
ಕೈ ಉಂಡ ಇಚ್ಚದು ಗೊತ್ತಾ?
<laughs> ಅಲ್ಲಿಗೆ ಕೈ ಉಂಡ ಇಚ್ಚಂದೇ ಗೊತ್ತಾಪುಜಿಗೆ ಫುಲ್ ದೆತ್ತುಂಡು. ನೆಕ್ಸ್ಟ್ ಡೇ ಮಾರ್ನಿಂಗ್ ಒಂದು 5 ಗಂಟೆಗೆ ಎದ್ದಿದ್ದೆ ನಾನು. ನನಗೆ ಸ್ವಲ್ಪ ಊರಿಗೆ ಹೋಗಲಿಕ್ಕಿತ್ತು, ಹಾಗಾಗಿ ಬೇಗ ಎದ್ದು ಈಗ ನಾನು ಹೊರಡ್ತಾ ಇದ್ದೇನೆ ನೋಡಿ. ನಾನು ಅಂದರೆ ಪೇಟೆವರೆಗೆ ಸ್ಕೂಟಿಯಲ್ಲಿ ಬಂದೆ. ಸ್ಕೂಟಿ ಹಸ್ಬೆಂಡ್ನ ಶಾಪಲ್ಲಿಟ್ಟು ಅಲ್ಲಿಂದ ನಡ್ಕೊಂಡು ಬಸ್ ಸ್ಟ್ಯಾಂಡಿಗೆ ಹೋಗ್ತಾ ಇದ್ದೇನೆ ನೋಡಿ. ಒಬ್ಬಳೇ ಹೋಗ್ತಾ ಇದ್ದೇನೆ. ನನಗೆ ಅಲ್ಲಿ ಹೋದಾಗೇ ಬಸ್ಸು ಸಿಕ್ಕಿತು. 6:15ರ ಬಸ್ಸು ಸಿಕ್ಕಿತು ನನಗೆ. ಡೈರೆಕ್ಟ್ ಮಂಗಳೂರು ಬಸ್ಸು ಸಿಕ್ಕಿತು. ಹಾಗಾಗಿ ಅದರಲ್ಲಿ ಹೋಗ್ತಾ ಇದ್ದೇನೆ. ಮಾರ್ನಿಂಗ್ ವೈಬ್ಸ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ. ತುಂಬಾ ಚಳಿ ಚಳಿ ಇತ್ತು. ನಮಗೆ ಸ್ವಲ್ಪ ಮಡಿಕೇರಿ ಹತ್ತಿರ ಇದ್ದ ಕಾರಣ ಚಳಿ ಚಳಿ ಇರ್ತದೆ ಕ್ಲೈಮೇಟ್. 8 ಗಂಟೆ ಆಗುವಾಗ ಎತ್ತಿದೆ BC ರೋಡಿಗೆ. ಅಲ್ಲಿ ಒಂದು ಹೋಟ್ಲಿಗೆ ಹೋಗಿದ್ದೇನೆ. ಹೋಗಿ ನನ್ನ ಫೇವ್ರೇಟ್ ಮಸಾಲೆ ದೋಸೆ ತಗೊಂಡೆ. ಟೇಸ್ಟಿಯಾಗಿತ್ತು, ತುಂಬಾ ಕ್ರಿಸ್ಪಿಯಾಗಿತ್ತು. ನಾನು ತುಂಬ ಬೇಗ ಎತ್ತಿದೆ, ಹಾಗಾಗಿ ನಾನು ನನ್ನ ಅತ್ತಿಗೆ ಹೇಳಿದರು ಮನೆಗೆ ಬಾ ಅಂತ ಹೇಳಿದರು. ಅತ್ತಿಗೆ ಮನೆಯಲ್ಲೇ ಬಂಟ್ವಾಳದಲ್ಲಿರುವ ಕಾರಣ ನಾನು ಅವರ ಮನೆಗೆ ಹೋದೆ ಅಲ್ಲಿಂದ. ಅಲ್ಲಿಂದ ಈಗ ನಾನು ಮತ್ತು ನನ್ನ ಅತ್ತಿಗೆ ಹೊರಟ್ವಿ. ನಮ್ಮ ಕೆಲಸ ಎಲ್ಲ ಮುಗೀತು. ನಂತರ ಮಧ್ಯಾಹ್ನಕ್ಕೆ ಊಟಕ್ಕೆ ಹೋಗಿದ್ವಿ. ಅಲ್ಲಿ ಫಿಶ್ ತಗೊಂಡ್ವಿ, ಒಂದು ಸಣ್ಣ ಹೋಟೆಲ್. ನಾನು ಇದು ತಗೊಂಡೆ ಅಂತ ಡಿಸ್ಕೋ ಮೀನು ತಗೊಂಡೆ, ಅವರು ಬಂಗುಡೆ ತಗೊಂಡ್ರು. ಆಮೇಲೆ ರಿಟರ್ನ್ ಬಂದೆ ನಾನು, BC ರೋಡಲ್ಲಿ ಬಸ್ ಹತ್ತಿ ಬಂದೆ. ಅಲ್ಲಿಂದ ಪುತ್ತೂರಲ್ಲಿ ಇಳಿದು GL mall ಉಂಟಲ್ಲ, ಅಲ್ಲಿ ಹೋಗಿದ್ದೆ. ಅಲ್ಲಿ ಮ್ಯಾಕ್ಸಿಗೆ ನನ್ನ ಮಗಳ ಬರ್ತ್ಡೇ ಬಂತು, ಹಾಗಾಗಿ ಅವಳಿಗೆ ಸ್ವಲ್ಪ ಶಾಪಿಂಗ್ ಮಾಡುವ ಅಂತೇಳಿ ಬಂದಿದ್ದೆ.
ನೋಡಿ, ಈ ಡ್ರೆಸ್ ತಗೊಂಡು ಬಂದಿದ್ದೇನೆ. ಒಂದು ಜೀನ್ಸ್ ತಗೊಂಡು ಬಂದೆ, ಅದಕ್ಕೆ ಒಂದು ನಾಲ್ಕು ಟೀ ಶರ್ಟ್ ತಗೊಂಡು ಬಂದಿದ್ದೇನೆ. ಅದರಲ್ಲಿ ಈ ಟೀ ಶರ್ಟ್ ನನಗೆ ಇಷ್ಟ ಆಗಲಿಲ್ಲ. ಇದನ್ನು ಒನ್ ಮಂತ್ ಉಂಟು ಟೈಮ್, ಎಕ್ಸ್ಚೇಂಜ್ ಮಾಡ್ಕೊಂಡು ಬರಬೇಕು. ಮತ್ತು ಬಾಕಿದು ಮೂರು ಇಷ್ಟ ಆಯಿತು ನನಗೆ. Thanks for watching.